ನಮಸ್ಕಾರ ವೀಕ್ಷಕರು, ಎಲ್ರಿಗೂ maths techy ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಿಮಗೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ನಡೆಸುವಂತಹ ಕರ್ನಾಟಕ CET ಪರೀಕ್ಷೆ ಸಂಬಂಧಪಟ್ಟಂಗಾಗಿರುವಂಥ ಅಪ್ಲಿಕೇಶನ್ ಅಂದರೆ ಆನ್ಲೈನ್ ಅಪ್ಲಿಕೇಶನ್ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬದಲಾವಣೆ ಆಗಿದೆ ಅನ್ನೋದನ್ನ ಡೀಟೇಲಾಗಿ ಹೇಳಕ್ಕೆ ಹೋಗ್ತಾ ಇದ್ದೀನಿ. ವಿಡಿಯೋನ ಟೈಮ್ ತೆಗೆದುಕೊಂಡು ಕಂಪ್ಲೀಟಾಗಿ ದಯವಿಟ್ಟು ವಾಚ್ ಮಾಡಿ. ಓಕೆ, ಸೊ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಸೊ ಆಲ್ರೆಡಿ ದಿನಾಂಕ ಆಲ್ರೆಡಿ ಬಂದಿರುವಂಥದ್ದು. ಓಕೆ, ನೋಡ್ಬೋದಲ್ಲಿ 16 ಮತ್ತು 17ನೇ ತಾರೀಕು ಏಪ್ರಿಲ್ ಪರೀಕ್ಷೆ, ಅಂದರೆ ಏಪ್ರಿಲ್ 16, 17ರಂದು ಪರೀಕ್ಷೆ ನಡೆಸಲಾಗುತ್ತೆ. 16ನೇ ತಾರೀಕು ನಿಮಗೆ ಇಲ್ಲಿ ಮೊದಲು ಫಿಸಿಕ್ಸ್, ನಂತರ ಕೆಮಿಸ್ಟ್ರಿ ಇರುತ್ತೆ. 17ನೇ ತಾರೀಕು ಮ್ಯಾಥಮೆಟಿಕ್ಸ್ ಆ್ಯಂಡ್ ಬಯಾಲಜಿ ಪರೀಕ್ಷೆ ಇರುವಂಥದ್ದು. ಆಮೇಲೆ 18ನೇ ತಾರೀಕು ಏನಂದರೆ ಇದು ಏನಿದೆ ನೋಡಿ, ಇದೊಂದು ಕನ್ನಡ ಪರೀಕ್ಷೆ ಸಂಬಂಧಪಟ್ಟ ಹಾಗೆ ಹೊರನಾಡು ಮತ್ತು ಗಡಿನಾಡು ವಿದ್ಯಾರ್ಥಿಗಳಿಗಿರುತ್ತೆ. ಬೆಂಗಳೂರು, ಬೆಳಗಾವಿ, ವಿಜಯಪುರ ಮತ್ತು ಮಂಗಳೂರು ಈ ಒಂದು ಕೇಂದ್ರಗಳಲ್ಲಿ ಮಾತ್ರ ಪರೀಕ್ಷೆ ನಡೆಸ್ತಾರೆ. ಅಪ್ ಟು 4 ಸ್ಟ್ಯಾಂಡರ್ಡ್ವರೆಗೂ ಯೂಸಲಿ ಆ ಒಂದು ಮಟ್ಟದಲ್ಲಿ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿ 50 ಮಾರ್ಕ್ಸ್ಗೆ ಸಿದ್ಧಪಡಿಸಲಾಗುತ್ತೆ. ಓಕೆ, ಇದು ಆಯಿತು ಕಂಪ್ಲೀಟಾಗಿ ನಿಮಗೆ as per the exam schedule ಇದೆ ಅದು. ಓಕೆ, ಮೊದಲೇ ಬಿಟ್ಟಿರುವಂಥದ್ದು ಏಪ್ರಿಲ್ 16 ಮತ್ತು 17ಕ್ಕೆ ನಿಮಗೆ ಪರೀಕ್ಷೆ ಇರುತ್ತೆ. ಓಕೆ, ಇದು ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ. ಮುಖ್ಯವಾಗಿರೋದೇನಪ್ಪ ಅಂದರೆ ಇದು Karnataka CET 2024 ಆಗಿರ್ಬೋದು. ಅದು ಕಂಪ್ಲೀಟಾಗಿ ಹೇಳ್ತಾ ಇದ್ದೀನಿ. ನೀಟ್ ವಿದ್ಯಾರ್ಥಿಗಳಾಗಿರ್ಬೋದು, ಓಕೆ, ನರ್ಸಿಂಗ್ ಮಾಡುವಂಥ ವಿದ್ಯಾರ್ಥಿಗಳಾಗಿರ್ಬೋದು, BPTHS ಆಗಿರ್ಬೋದು, ಎಲ್ಲ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕೋದು ಮಾತ್ರ ಕಡ್ಡಾಯನೇ. ಅಪ್ಲಿಕೇಶನ್ ಅಂತೂ ನೀವು ಈಗಲೇ ಹಾಕಲೇಬೇಕಾಗುತ್ತೆ. ಇದೊಂದು ಸಾಮಾನ್ಯವಾಗಿ ಅಂದರೆ ಇದೊಂದು ನಿಮಗೆ ಇಲ್ಲಿ ಅಂದರೆ ಇಲ್ಲಿ ರಿಜಿಸ್ಟ್ರೇಷನ್ ಮಾಡೋದು ಮ್ಯಾಂಡೇಟರಿ. ಕರ್ನಾಟಕದಲ್ಲಿ ಕೌನ್ಸಿಲಿಂಗ್ ಮಾಡ್ಕೊಳ್ಬೇಕಂದ್ರೆ ರಿಜಿಸ್ಟ್ರೇಷನ್ ಕಂಪಲ್ಸರಿ ನೀವು ಮಾಡ್ಕೊಳ್ಳೇಬೇಕಾಗತ್ತೆ. ಏನೆಲ್ಲ ಬದಲಾವಣೆ ಅಂದರೆ ಒಂದು ಸಿಂಪಲ್ ವೇನಲ್ಲಿ ಹೇಳಬೇಕಂದ್ರೆ BEO ಅವ್ರಿಗೇನು ಕೆಲಸ ಮಾಡ್ತಿದ್ರು ವೆರಿಫಿಕೇಷನ್, ಆ ಒಂದು ಕೆಲಸ ಏನಪ್ಪ ಅಂದರೆ ಅವರಿಗೆ ತೆಗೆದು ಕಾಲೇಜ್ ಹಂತದಲ್ಲಿ ಅದನ್ನು ಅಂದರೆ ಅವರ ಒಂದು ಜವಾಬ್ದಾರಿ ವಹಿಸಲಾಗಿದೆ. ಈಗ ಕರೆಕ್ಟ್ ಇದೆಯೋ ಇಲ್ಲ ಅನ್ನೋದು ಕಾಲೇಜ್ ಹಂತದಲ್ಲಿ ಮಾಡಲಾಗಿದೆ. ಯಾಕಂದರೆ ವಿದ್ಯಾರ್ಥಿಗಳು ಬಿ ಆಫೀಸ್ಗೆ ಹೋಗೋದು, ಕ್ಯೂ ನಿಲ್ಲೋದು ಅದೆಲ್ಲ ಬೇಡ, ಮತ್ತು ಅವರಿಗೂ ಹೆಡ್ಡೇಕ್ ಅಂತ ಹೇಳಿ ಈಗ ಕಾಲೇಜ್ ಹಂತದಲ್ಲಿ ಅದನ್ನು ಮಾಡಲಾಗಿದೆ. ಯಾಕಂದರೆ ಕಾಲೇಜ್ನವ್ರು ಹೇಗೂ ಸ್ಯಾಟ್ಸ್ನಲ್ಲಿ ಎಲ್ಲ ಡೀಟೇಲ್ಸ್, ಮಕ್ಕಳ ಡೀಟೇಲ್ಸ್ ಎಂಟ್ರಿ ಮಾಡ್ತಾರೆ. ಇದೊಂದು ಎಕ್ಸ್ಟ್ರಾ ವರ್ಕ್ ಅಂತ ಅಂದ್ಕೊಳ್ಳಿ, ಕಾಲೇಜ್ನವ್ರಿಗೆ ಒಂದು ಎಕ್ಸ್ಟ್ರಾ ವರ್ಕ್ ಅಂಥೇಳಿ ಕಾಲೇಜ್ನವ್ರಿಗೆ ಅಪ್ಲಿಕೇಶನ್ ಹಾಕ್ಬೇಕಂತೇನಿಲ್ಲ, ಕಂಪಲ್ಸರಿ ಮಕ್ಕಳೇ ಹಾಕಬೇಕಾಗತ್ತೆ. ವೆರಿಫಿಕೇಷನ್ ಕಾಲೇಜ್ ಹಂತದಲ್ಲಿ ಯೂಸಲಿ ನಡೆಸಲಾಗತ್ತೆ, ಅಂದರೆ ಕಾಲೇಜ್ನವ್ರು ಯೂಸಲಿ ಅದನ್ನು ಮಾಡ್ತಾರೆ. ಓಕೆ, ಸೊ ಅದನ್ನು ನಿಮಗೆ ಸ್ಟೆಪ್ ವೈಸ್ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಸೊ ಆನ್ಲೈನ್ ಅಪ್ಲಿಕೇಶನ್ ಬಂದಾಗ ನಾನು ನಿಮಗೆ ತಿಳಿಸಿರ್ತೇನೆ. ಚಾನಲ್ಗೆ ಕಂಟಿನ್ಯೂ ಫಾಲೋ ಮಾಡಿ, ಅಂದರೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಮ್ಯಾಕ್ಸಿಮಮ್ ಮಕ್ಕಳಿಗೆ ಶೇರ್ ಮಾಡಿ, ಎಲ್ರಿಗೂ ಹೆಲ್ಪ್ ಆಗಲಿ. ಒಂದು ವೇಳೆ ನಿಮಗೆ ಈ ಒಂದು ಗೈಡೆನ್ಸ್ ಬೇಕಾಗಿತ್ತು ಅಪ್ ಟು ಅಡ್ಮಿಷನ್ಸ್ ಆಗುವವರೆಗೂ ನಿಮಗಂದರೆ ನಾನು ತೋರಿಸೋ ನಂಬರಿಗೆ ವಾಟ್ಸಪ್ ಮಾಡಿ. ಓನ್ಲಿ ಗೈಡೆನ್ಸ್ ಇರುತ್ತೆ ಅಥವಾ ಪ್ರೈಮ್ ಪ್ಲಸ್ ಮೆಂಬರ್ಶಿಪ್ ಅಂತಲೂ ಇದೆ. ಅದರಲ್ಲಿ ಏನಪ್ಪ ಅಂದರೆ ನಿಮಗೆ ಕಂಪ್ಲೀಟ್ ಕಂಪ್ಯೂಟರ್ ವರ್ಕ್ ಏನೆಲ್ಲ ಇರ್ತೋ, ಆನ್ಲೈನ್ ಎಂಟ್ರಿ ಆಗಿರ್ಬೋದು, ಪ್ರಯಾರಿಟಿ ಚೇಂಜಸ್ ಆಗಲಿ, ಭಾಳಷ್ಟು ಏನಪ್ಪ ಅಂದರೆ ಕಂಪ್ಯೂಟರ್ ವರ್ಕ್ ಏನೇ ಬರಲಿ ನಮ್ಮ ಟೀಮ್ ಮಾಡುತ್ತೆ. ಓಕೆ, ಇಲ್ಲಿ ನೋ ಡೌಟ್ ಭಾಳಷ್ಟು ಬದಲಾವಣೆ ಆಗೋದ್ರಿಂದ ನಿಮಗೆ ಗೈಡೆನ್ಸ್ ಬೇಕಾಗುತ್ತೆ. ನಾನಾಗಲಿ ಅಥವಾ ಬೇರೆ ಎಲ್ಲಾಗಲಿ ಪ್ರಾಪರಾಗಿ ನಿಮಗೆ ಯಾರೋ ಪರಿಚಯ ಇದ್ದರೂ ಸಹ ನೀವು ಗೈಡೆನ್ಸ್ ತೆಗೆದುಕೊಂಡು ಉತ್ತಮ ಅನ್ಕೋತೀನಿ, ಯಾಕಂದರೆ ರಿಸ್ಕ್ ಬೇಡ. ಓಕೆ, ಸೊ ಮೊದಲನೇದೇನಪ್ಪ ಅಂದರೆ 23 ಜನವರಿ 23ರಿಂದ ಫೆಬ್ರವರಿ 21ನೇ ತಾರೀಕು ಅಂದ್ರೆ ಅಲ್ಲಿವರೆಗೂ ನಿಮಗೆ 1 ಮಂತ್ ಯೂಸಲಿ ಸಮಯಾವಕಾಶ ಬರುವಂಥದ್ದು ಅಪ್ಲಿಕೇಶನ್ ಹಾಕೋದಕ್ಕಾಗಿ. ಅಪ್ಲಿಕೇಶನ್ ಬಿಟ್ಟ ತಕ್ಷಣ ತರಾತುರಿನಲ್ಲಿ ಅದೇ ದಿನ ಅಪ್ಲಿಕೇಶನ್ ಹಾಕೋದು ಬೇಡ. ಓಕೆ, ವಿಡಿಯೋ ಮಾಡಿರ್ತಾರೆ, ಓಕೆ, ಅಥವಾ ನಾನು ಮಾಡಿರ್ತೇನೆ, ಸಮಾಧಾನದಿಂದ ಅದನ್ನು ಕರೆಕ್ಟಾಗಿ ತಿಳ್ಕೊಂಡು ನಂತರ ಅಪ್ಲಿಕೇಶನ್ ಹಾಕೋದು. ಮೊಬೈಲಲ್ಲಿ ಅವಾಗಿಂದವಾಗ ಬಿಟ್ಟರ್ ಅನ್ನೋದು ನೀವು ಮೊಬೈಲಲ್ಲಿ ಅಪ್ಲೈ ಮಾಡೋದಾಗಲಿ ಅಥವಾ ಸೈಬರ್ ಸೆಂಟ್ರಿಗೆ ಹೋಗಿ ವಿಸಿಟ್ ಮಾಡೋದು, ದಯವಿಟ್ಟು ಆ ರೀತಿ ಬೇಡ. ಮೊದಲು ಅದ್ರ ಬಗ್ಗೆ ಕಂಪ್ಲೀಟ್ ಜ್ಞಾನ ಪಡ್ಕೊಂಡು ನಂತರ ನೀವು ಸ್ಟೆಪ್ಸ್ ತೆಗೆದುಕೊಳ್ಳೋದು ಉತ್ತಮ, ತಪ್ಪಾಗೋದು ಬೇಡ. 1 ಮಂತ್ ಟೈಮ್ ಇರುತ್ತೆ. ಇಲ್ಲಿ ಏನಪ್ಪ ಅಂತಂದರೆ ಮುಖ್ಯವಾಗಿ ಲಾಗಿನ್ ಸಂದರ್ಭದಲ್ಲಿ ನಿಮಗೆ ಒಂದು ನಿಮ್ಮ ಮೊಬೈಲ್ ನಂಬರ್ಗೆ OTP ಬರ್ತದೆ. ಅದನ್ನು ಹೇಳೋದೇನಪ್ಪ ಅಂದರೆ ನೀವೇನು ಮೊಬೈಲ್ ನಂಬರ್ ಯೂಸ್ ಮಾಡ್ತೀರಾ ಅದನ್ನು ಅಂದರೆ ಪರ್ಮನೆಂಟ್ ಮೊಬೈಲ್ ನಂಬರ್ ಯೂಸ್ ಮಾಡಿ. ಓಕೆ, ಈಗೇನು ಚಾಲ್ತಿಯಲ್ಲಿರುವಂಥ ಮೊಬೈಲ್ ನಂಬರ್ ಯೂಸ್ ಮಾಡಿ, ಅದು ನಿಮಗೆ ಅಪ್ ಟು ಕೌನ್ಸ್ಲಿಂಗ್ ಮುಗಿಯೋವರೆಗೂ ನಿಮಗೆ ಬೇಕಾಗುವಂಥದ್ದು. ಸೊ ಹಾಗಾಗಿ ನೀವೇನು ಮೊಬೈಲ್ ನಂಬರಲ್ಲಿ ಯೂಸ್ ಮಾಡ್ತೀರಿ ಅದಕ್ಕೆ ಒಂದು OTP ಬರುತ್ತೆ. ಓಕೆ, ನಂತರ ನೀವೇನಪ್ಪ ಅಂದರೆ ಪ್ರೊಸೆಸಿಂಗ್ ಕಂಟಿನ್ಯೂ ಮಾಡ್ಬೋದು. ಓಕೆ, ಇಲ್ಲಿ ಈ ಒಂದು ಪಾರ್ಟಲ್ಲಿ ಮೊಬೈಲ್ ನಂಬರ್ ಭಾಳ ಮುಖ್ಯವಾಗಿರುವಂಥದ್ದು. ಈಗ ನಾನು ಮೊಬೈಲ್ ನಂಬರ್ ಯೂಸ್ ಮಾಡಿದ್ದೀನಿ, ಅದನ್ನು ಕಳ್ಕೊಂಡಿದ್ದೀರಾ ಅಥವಾ ಮತ್ತೊಂದು ಸಲ ಮೊಬೈಲ್ ನಂಬರ್ ಚೇಂಜ್ ಮಾಡ್ತಂದರೆ ಮಾಡೋದಿಲ್ಲ. ಓಕೆ, ಆಲ್ಮೋಸ್ಟ್ ಏನಪ್ಪ ಅಂದರೆ MCC ಆಗಲಿ NTR ರೀತಿ ಮಾಡೋದು ಆ ರೀತಿಯಲ್ಲಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಓಕೆ, ಸೊ ಮೊಬೈಲ್ ನಂಬರ್ ಭಾಳ ಮುಖ್ಯವಾಗಿರುವಂಥದ್ದು. ಸೊ ಪ್ಲೀಸ್ ಹಾಗಾಗಿ ನೀವು ಚಾಲ್ತಿಯಲ್ಲಿರುವಂಥ ಮೊಬೈಲ್ ನಂಬರ್ನ ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿ. ಅದಕ್ಕೆ OTP ಮುಂದೆ ಫ್ಯೂಚರಲ್ಲಿ ಸಹ ಬರುತ್ತೆ. ಓಕೆ, ಆಮೇಲೆ ಆನ್ಲೈನ್ ಅರ್ಜಿಯಲ್ಲಿ ನಿಮಗೆ ನೋಡಿ ಅಪ್ಲಿಕೇಶನ್ ನೀವೇನು ಫಿಲಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಸರ್ಕಾರದಿಂದ ಪಡೆದಿರುವಂಥ ಸರ್ಟಿಫಿಕೇಟ್ಗಳು RD number ಮೂಲಕ ವೆರಿಫೈ ಆಗಿದೆ. ಕಾಸ್ಟ್ ಆಗಿರ್ಬೋದು, ಕಾಸ್ಟ್ ಆ್ಯಂಡ್ ಇನ್ಕಮ್ ಆಗಿರ್ಬೋದು, ಅದು ಯೂಸಲಿ ಕೆಲವು ಕಡೆ ಸಪ್ರೇಟ್ ಬರುತ್ತೆ, ಕೆಲವರಿಗೆ ಜಾಯಿಂಟ್ ಬರುತ್ತೆ. Caste and income depend on the category. ಆಮೇಲೆ 317G ಆಗಿರ್ಬೋದು. ಒಟ್ಟಾಗಿ ಸರ್ಕಾರದಿಂದ ಬರುವಂತಹ ಡಾಕ್ಯುಮೆಂಟ್ಸ್ ಏನೆಲ್ಲ ಇದೆ ನೋಡಿ, ಅದು RD number ಮೂಲಕ ಆಟೋಮೆಟಿಕ್ಲಿ ವೆರಿಫೈ ಆಗುತ್ತೆ. ಈ ವರ್ಷನೂ ಆಗುತ್ತೆ, ಮೊದಲು ಸಹ ಆಟೋಮೆಟಿಕ್ಲಿ ಏನಪ್ಪ ಅಂದರೆ ಆನ್ಲೈನ್ ಮೂಲಕನೇ ವೆರಿಫೈ ಆಗ್ತಿತ್ತು, ಅಲ್ಲೇನು ಬದಲಾವಣೆ ಇಲ್ಲ. ಆಮೇಲೆ ಸ್ಯಾಟ್ಸ್ ಮೂಲಕ ಇದನ್ನು ಲಾಸ್ಟ್ ಟೈಮ್ ಇಂಪ್ಲಿಮೆಂಟ್ ಮಾಡಿದರು. ಓಕೆ, ಈ ಸಲನೂ ಇದೆ. ಸ್ಯಾಟ್ಸ್ ಮುಖಾಂತರ ಏನಾದರೂ ವಿದ್ಯಾರ್ಥಿಗಳ ಹೋಲ್ ಏನಪ್ಪ ಅಂದ್ರೆ ಎಲ್ಲ ಇನ್ಫಾರ್ಮೇಷನ್ ಆಲ್ರೆಡಿ ಸ್ಟೋರ್ ಆಗಿರುವಂಥದ್ದು. ನಿಮ್ಮ ಒಂದು ಸ್ಟೂಡೆಂಟ್ ನಂಬರ್ ಯೂಸ್ ಮಾಡಿದಾಗ ನಿಮ್ಮ ಸ್ಟಡಿ ಡೀಟೇಲ್ಸ್ ಆಟೋಮ್ಯಾಟಿಕ್ಲಿ ಫೆಚ್ ಆಗುತ್ತೆ. ಓಕೆ, ಆಟೋಮೆಟಿಕ್ಲಿ ಫೆಚ್ ಆಗುವಂಥದ್ದು ಲಾಸ್ಟ್ ಟೈಮ್ ಆಗ್ತಾಯಿತ್ತು. ಬಟ್ ಕನ್ನಡ ಅಂದರೆ ರೂರಲ್ ಆಗಿರ್ಬೋದು, ಕನ್ನಡ ಮಾಧ್ಯಮ ಸಂಬಂಧಪಟ್ಟಾಗ ಭಾಳಷ್ಟು ಸಮಸ್ಯೆ ಆಗ್ತಾಯಿತ್ತು. ನೋಡೋಟ್ ಈ ಸಲನೂ ಹಾಗೆ ಆಗುತ್ತೆ, ಯಾಕಂದರೆ ಕಂಪ್ಲೀಟ್ 10 ಇಯರ್ ಫೆಚ್ ಆಗೋದಿಲ್ಲ. ಈ ಸಲ ನಿಮಗೆ 4th ಸ್ಟ್ಯಾಂಡರ್ಡಿಂದ ಫೆಚ್ ಆಗುತ್ತೆ ಅನ್ಕೋತೀನಿ. ಕನ್ನಡ ಮತ್ತು ರೂಲ್ ಸಂಬಂಧಪಟ್ಟ ಹಾಗೆ ಅದು ನೋಡೋಣ, ಅದಕ್ಕೇನು ಅವರು ಡಿಸಿಷನ್ ತೆಗೆದುಕೊಳ್ತಾರೆ. ಇದೊಂದು ಪ್ರಾಯೋಗಿಕ ಅಂದ್ಕೊಳ್ಳಿ, ಪ್ರತಿ ಸಲ ಇದೊಂದು ಪ್ರಾಕ್ಟಿಕಲ್ ಹೊಸದೊಂದು ಏನೋ ಮಾಡ್ತಾ ಹೋಗ್ತಾರೆ. ಮತ್ತು ಆಗದೇ ಇದ್ದರೆ ಮತ್ತೆ ನಿಮಗೆ ಬೆಂಗಳೂರಿಗೆ ವಿಸಿಟ್ ಮಾಡಿ ವೆರಿಫಿಕೇಷನ್ ಮಾಡ್ಕೊಳ್ಳಿ ಅಂತ ಹೇಳೋದು ಸಾಮಾನ್ಯ. ಬಟ್ ನೀವು ಮೊದಲೇ ಮೆಂಟಲಿ ಪ್ರಿಪೇರ್ ಆಗಿರಿ. ಓಕೆ, ಪ್ರತಿ ಸಲ ಒಂದು ಹೊಸದಾಗಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಒಟ್ಟಾಗಿ ವಿದ್ಯಾರ್ಥಿಗಳ ಒಂದು ಕೆಲಸ ಕಡಿಮೆ ಆಗಲಿ, ಅಂತ ಒಂದು ಉದ್ದೇಶದಿಂದ ಒಳ್ಳೆಯ ಇಂಟೆನ್ಷನ್ ಇಟ್ಕೊಂಡು ಮಾಡ್ತಾರೆ. ಬಟ್ ಈ ಕ್ಲಾಸ್ ಬಿ ಸಿ ಡಿಗೆ ಸಂಬಂಧಪಟ್ಟಾಗ ಇದು ಸಕ್ಸಸ್ಫುಲ್ ಆಗೋದಿಲ್ಲ. ಕ್ಲಾಸಿಗೆ ಸಂಬಂಧಪಟ್ಟಾಗ ಓಕೆ, ಕನ್ನಡ ಮತ್ತು ರೂರಲ್ ಬಂದಾಗ ಸಮಸ್ಯೆ ಮತ್ತೆ ಉದ್ಭವಿಸ್ಬೋದು, ಮತ್ತೆ ನಿಮಗೆ ಬೆಂಗಳೂರು ಹೋಗುವಂಥ ಅವಶ್ಯಕತೆ ಬೀಳಬಹುದು. ಬಟ್ ಎನಿವೇ ಅದ್ರ ಸಂಬಂಧಪಟ್ಟಾಗ ಏನು ಸ್ಟೆಪ್ಸ್ ತೆಗೆದುಕೊಳ್ತಾರೆ ನೋಡೋಣ. ಒಟ್ಟಾಗಿ ಈ ಒಂದು ಸ್ಯಾಟ್ಸ್ ಮೂಲಕ ಏನಾಗುತ್ತಂದರೆ ಕಂಪ್ಲೀಟ್ಲಿ ನಿಮ್ಮ ಇನ್ಫಾರ್ಮೇಷನ್ ಅಲ್ಲಿ ಆಟೋಮ್ಯಾಟಿಕ್ಲಿ ಫೆಚ್ ಆಗುತ್ತೆ. ಹಾಗಾಗಿ ಸ್ಟಡಿ ಸರ್ಟಿಫಿಕೇಟ್ ಸಂಬಂಧಪಟ್ಟಾಗ ಈಗ ಸದ್ಯಕ್ಕಂತೂ ವರಿ ಬೇಡ. ಓಕೆ, ಇದನ್ನು ಆಟೋಮೆಟಿಕ್ ಆಗುವಂಥದ್ದು. ಆಮೇಲೆ ಕ್ಲೇಮ್ ಏನೆಲ್ಲ ಆಗಿರುತ್ತೆ ನೋಡಿ. ಓಕೆ, ನಿಮಗಲ್ಲೊಂದು ಆಪ್ಷನ್ ಬರುತ್ತೆ, ಏನೆಲ್ಲ ಕ್ಲೇಮ್ ಆಗಿದೆ ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಓಕೆ, ಕಾಸ್ಟ್ ಇದೆಯಾ, ಯಾವ್ದು ಕ್ಯಾಟಗರಿ ಇದೆ, 2A ಇದೆಯಾ, ಆಮೇಲೆ ಅದು ವೆರಿಫೈಡ್ ಆಗಿದೆ ಇಲ್ಲ, ಆಮೇಲೆ 3 ಸೆಂಟೇಜ್ ಇದೆಯಾ, ವೆರಿಫೈ ಆಗಿದೆ ಇಲ್ಲೋ, ಅದು ಕಂಪ್ಲೀಟಾಗಿ ನಿಮಗೆ ಏನೆಲ್ಲ ಕ್ಲೇಮ್ ಮಾಡ್ಕೊಂಡಿದ್ದಾರೆ. ಕನ್ನಡ ಮಾಧ್ಯಮ ರೂರಲ್ ಈ ರೀತಿ ಆಟೋಮೆಟಿಕ್ಲಿ ಮಾಡ್ಕೊಳ್ತಾರೆ ಅನ್ಕೋತೀನಿ. ಯಾಕಂದರೆ ಕನ್ನಡ ರೂಲ್ ಸಂಬಂಧಪಟ್ಟಾಗ ನನ್ನ ಅನ್ಸೋ ಮಟ್ಟಿಗೆ ಕನ್ನಡ ಆಗಲಿ ರೂರಲ್ ಆಗಲಿ ನಿಮಗೆ ಫೆಚ್ ಆಗೋದೇ 4th ಸ್ಟ್ಯಾಂಡರ್ಡ್ಲಿಂದ. ಸೊ ಅಲ್ಲಿ ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು, ಬಟ್ ನೋಡೋಣ ಏನು ಇಂಪ್ಲಿಮೆಂಟ್ ಮಾಡ್ತಾರಂತ. ಒಟ್ಟಾಗಿ ನಿಮಗೆ ಒಂದು ಲೀಸ್ಟ್ ಬರುತ್ತೆ ಏನೆಲ್ಲ ವೆರಿಫೈ ಆಗಿದೆ ಅಂತೇಳಿ. ಓಕೆ, ಆ ಒಂದು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು. ಆಮೇಲೆ ಕ್ಲೇಮ್ ಸರ್ಟಿಫಿಕೇಟ್ನಲ್ಲಿ ಏನೆಲ್ಲ ಸಕ್ಸಸ್ಫುಲ್ ಆಗಿದೆ ನೋಡಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ. ಓಕೆ, ದಾಖಲೆ ಪರಿಶೀಲನೆಗೆ ಯಾವುದೇ ಕಚೇರಿಗೆ ಕಾಲೇಜ್ಗೆ ಏನು ಅವಶ್ಯಕತೆ ಹೋಗೋ ಅವಶ್ಯಕತೆ ಇಲ್ಲ. ಈಗ ನಿಮ್ಮ ಸ್ಟಡಿ ಡೀಟೇಲ್ಸ್ ಎಲ್ಲ ಫೆಚ್ ಆಗಿದೆ, ಕ್ಲೇಮ್ ಆಗಿರುವಂಥದ್ದು, ಕಾಸ್ಟ್ ಇನ್ಕಮ್ ಕ್ಲೇಮ್ ಆಗಿರೋದು, ಎಲ್ಲಿ ಯಾವುದೇ ರೀತಿ ಆಫೀಸ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಸ್ಟಡಿ ಸರ್ಟಿಫಿಕೇಟ್ ಸಂಬಂಧಪಟ್ಟಾಗೂ ಬಿ ಆಫೀಸ್ಗೆ ಹೋಗುವಂಥ ನಿಮಗೆ ಯೂಸಲಿ ಸಮಸ್ಯೆ ಅಂದರೆ ಅವಶ್ಯಕತೆ ಬೀಳೋದಿಲ್ಲ ಅಂತ ಮೆನ್ಷನ್ ಮಾಡಿದ್ದಾರೆ. ಬಟ್ ಇಲ್ಲಿ ಇನ್ನೊಂದು ಕ್ಲಿಯರ್ ಅವ್ರು ಮಾಡಬೇಕಾಗತ್ತೆ, ನೀವು ಅಡ್ಮಿಷನ್ ಮಾಡೋ ಸಂದರ್ಭದಲ್ಲಿ ಕಾಲೇಜ್ ಕಡೆಯಿಂದ ಯೂಸಲಿ ಸ್ಟಡಿ ಸರ್ಟಿಫಿಕೇಟ್ ಎಲ್ಲ ಅಕ್ಸೆಪ್ಟ್ ಮಾಡ್ತಾರೆ, ಬೇಕಾಗತ್ತೆ. ಯಾಕಂದರೆ ಅದನ್ನು ಅವ್ರು ಏನಪ್ಪ ಅಂದರೆ ನೀವು ಕಾಲೇಜಿಗೆ ಅಡ್ಮಿಷನ್ ತೆಗೆದುಕೊಂಡಾಗ ಸಂಬಂಧಪಟ್ಟಂಥ ಯೂನಿವರ್ಸಿಟಿಗೆ ಯೂಸಲಿ ಕಳಿಸ್ತಾರೆ, ಅಲ್ಲಿ ಮತ್ತೆ ವೆರಿಫೈ ಆಗುವಂಥದ್ದು. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಾಗ ಕ್ಲಿಯರ್ ನೋಟಿಫಿಕೇಷನ್ ಮುಂಬರುವ ದಿನಗಳಲ್ಲಿ ಬರ್ಬೋದು ಅನ್ಕೋತೀನಿ. ಓಕೆ, ಇಲ್ಲಪ್ಪ ಅಂದರೆ ನೀವು ಆ ಒಂದು ಸ್ಟಡಿ ಸರ್ಟಿಫಿಕೇಟ್ ಎಲ್ಲ ಸಿದ್ಧಪಡಿಸ್ಕೊಂಡು ಕಾಲೇಜ್ಗೆ ಅಡ್ಮಿಷನ್ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಆಮೇಲೆ ಕ್ಲೇಮ್ಡ್ ವೆರಿಫೈಡ್ ಆಗಲಿ ಅಥವಾ not claimed ಆಗಲಿ, ಸೊ ಅದರ ಒಂದು ಡಾಕ್ಯುಮೆಂಟ್ಸ್, ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಸ್ ಒಂದು ಸೆಟ್ ತೆಗೆದುಕೊಂಡು ಕಾಲೇಜಿಗೆ ಹೋಗಿ ನೀವು ಅಲ್ಲಿ ಕೊಡಬೇಕಾಗತ್ತೆ. ನೋಡ್ಬೋದಲ್ಲಿ ಅಭ್ಯರ್ಥಿಗಳು ಎರಡನೇ PUC, second PUC, 12th ತರಗತಿ ವ್ಯಾಸಂಗ ಮಾಡುತ್ತಿರುವ ಆಯಾ ಕಾಲೇಜಿಗೆ ಭರ್ತಿ ಮಾಡಿದ ಅರ್ಜಿಯನ್ನು ನೀವು ಫಾರ್ಮ್ ಫಿಲಪ್ ಮಾಡಿರ್ತೀರೋ ಆ ಒಂದು ಫಾರ್ಮ್ನ, ಆಮೇಲೆ ಕ್ಲೇಮ್ ಮಾಡಿರುವಂಥ ಎಲ್ಲ ಮೂಲ ದಾಖಲೆಗಳನ್ನು ಓಕೆ ಪ್ರಾಂಶುಪಾಲರಿಗೆ ತೋರಿಸಿ ಒಂದು ಸೆಟ್ ಪ್ರತಿಗಳನ್ನು ಕ್ಲೇಮ್ ಸರ್ಟಿಫಿಕೇಟ್ನೊಂದಿಗೆ ಸಲ್ಲಿಸುವುದು ಕಡ್ಡಾಯವಾಗಿದೆ. ಆಮೇಲೆ ಆ ಸರ್ಟಿಫಿಕೇಟ್ನ ತೆಗೆದುಕೊಂಡು ಅವರು ಅದನ್ನು ನೀವು ಕೊಟ್ಟಿರುವುದು ಕರೆಕ್ಟ್ ಇದ್ದಿಲ್ಲ ಅಂತ ಆಮೇಲೆ ಅದನ್ನು ವೆರಿಫೈ ಮಾಡ್ತಾರೆ. ಇದು ಆ್ಯಕ್ಚುಲಿ ಏನಪ್ಪ ಅಂದರೆ ಲಾಸ್ಟ್ ಇಯರ್ ಏನು ಸ್ಟಡಿ ಸರ್ಟಿಫಿಕೇಟ್ ಸಂಬಂಧಪಟ್ಟ ಹಾಗೆ ಏನು BO ಕೆಲಸ ಆಯಿತು, ಆ ಕೆಲಸನ ಈಗ ಕಾಲೇಜ್ನವ್ರು ಮಾಡ್ತಾರೆ.
ಆ್ಯಕ್ಚುಲಿ BOದ ವರ್ಕ್ ಏನಿತ್ತಪ್ಪ ಅಂದರೆ ಸ್ಟಡಿ ಸರ್ಟಿಫಿಕೇಟ್ ಕನ್ನಡ ಆಗಿರ್ಬೋದು, ರೂರಲ್ ಆಗಿರ್ಬೋದು, ಅಥವಾ ಅದು ಈ ಒಂದು ಸ್ಟಡಿ ಸರ್ಟಿಫಿಕೇಟ್ ಸಂಬಂಧಪಟ್ಟಾಗೆ ಅದನ್ನು ಮಾತ್ರ ವೆರಿಫೈ ಮಾಡ್ಬೋದು. ಇಲ್ಲಿ ಕಾಲೇಜ್ನವರು ಸಹ ಕೇವಲ ನಿಮ್ಮ ಡೀಟೇಲ್ಸ್ ಅಂತ ಬಂದಾಗ ಸ್ಟಡಿ ಸರ್ಟಿಫಿಕೇಟ್ನ ನೋಡಿ ಅದನ್ನು ವೆರಿಫೈಸಲ್ಲಿ ಮಾಡ್ತಾರೆ. ಉಳುಕಿದ್ದು ಕಾಸ್ಟ್ ಆಗಲಿ, ಇನ್ಕಮ್ ಆಗಲಿ, 370 ಆಟೋಮೆಟಿಕ್ಲಿ ಅದು ವೆರಿಫೈ ಆನ್ಲೈನ್ ಮುಖಾಂತರನೇ ಆಗುತ್ತೆ. ಅಂದರೆ BO ಅಂದರೆ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಅವರು ಏನು ಮಾಡ್ತಿರೋ ಕೆಲಸನ ಈಗ ಕಾಲೇಜಿಗೆ ಒಪ್ಪಿಸಿದ್ದಾರೆ ಅವರು. ಓಕೆ, ಸೊ ಇವರು ಪ್ರತಿ ಹಂತದ ಕ್ರಿಯೆಯನ್ನು ಮೊಬೈಲ್ಗೆ ಯೂಸಲಿ ನೀವೇನೇ ಮಾಡಲಿ, ಏನೆಲ್ಲ ಪ್ರೊಸೆಸ್ ಆಗಲಿ, ನಿಮ್ಮ ಮೊಬೈಲ್ಗೆ ಯೂಸಲಿ ಮೆಸೇಜ್ ಬರುತ್ತೆ. ಓಕೆ, ಪ್ರಾಧಿಕಾರ ರಾಜ್ಯದಲ್ಲಿ ಎಲ್ಲ PUC ಕಾಲೇಜುಗಳಿಗೆ ಯೂಸಲಿ ಅಲ್ಲಿ ಏನಪ್ಪ ಅಂದ್ರೆ ಇನ್ನೊಂದು ಇಂಪ್ಲಿಮೆಂಟ್ ಮಾಡಿದ್ರೆ, ಸಾಫ್ಟ್ವೇರ್ನ ಅಲ್ಲಿ ಇಂಪ್ಲಿಮೆಂಟ್ ಮಾಡಿದರೆ ಪ್ರತಿಯೊಂದು ಕಾಲೇಜಿಗೆ ಆ ಒಂದು ಯೂಸಲಿ ಪೇಜ್ ಬರುತ್ತೆ, ಆ ವಿದ್ಯಾರ್ಥಿ ಡೀಟೇಲ್ಸ್ ಇರುತ್ತೆ ಅಲ್ಲಿ, ಅವರು ಕ್ಲೇಮ್ ಮಾಡ್ಕೊಂಡಿದ್ದಿಲ್ಲ ಅಂತ ಪರಿಶೀಲನೆ ಮಾಡಿ ಓಕೆ ಓಕೆ ಅಂತ ಮಾಡಿದಾಗ ಫೈನಲ್ ಆಗುತ್ತೆ. ಒಟ್ಟಾಗಿ ಅವ್ರು ವೆರಿಫೈ ಮಾಡಬೇಕೀಗ. ಓಕೆ, ಆಮೇಲೆ ಅಭ್ಯರ್ಥಿಗಳು BO ಕಚೇರಿ ಯಾವುದೇ ರೀತಿ ಹೋಗೋ ಅವಶ್ಯಕತೆ ಇರುವುದಿಲ್ಲ. ಮತ್ತು ಆಮೇಲೆ ಸ್ಪೆಷಲಿ NCC, ಕ್ರೀಡೆ, ಸೈನಿಕ ಯಾವುದೇ ಸ್ಪೆಷಲ್ ಕೆಟಗರಿಗೆ ಸಂಬಂಧಪಟ್ಟ ಹಾಗೆ ಬಂದಾಗ ಇದು ಕಾಲೇಜ್ನವರು ಎಲ್ಲಿಂದ ವೆರಿಫಿಕೇಷನ್ ಮಾಡೋಕ್ಕಾಗಲ್ಲ. PH ಆಗಲಿ ಏನೇ ಆಗಲಿ ಯೂಸ್ವಲಿ ಅದನ್ನು ಆಫ್ಲೈನ್ ಮಾಡಲಾಗುತ್ತೆ. ಬೆಂಗಳೂರಿಗೆ ಒಂದು ಟೈಮ್ ಕೊಡ್ತಾರೆ, ಕೆಗೆ ವಿಸಿಟ್ ಮಾಡಿ ಅಲ್ಲಿ ವೆರಿಫೈ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ 2025ರ ಅರ್ಜಿ ಎಲ್ಲ ಕೋರ್ಸ್ಗಳಿಗೆ ಇನ್ನೊಂದು ಹೇಳ್ತಾ ಇದ್ದೀನಿ, ಇದು ಕರ್ನಾಟಕ CETಗೆ ಇಷ್ಟೇ ಅಪ್ಲೈ ಆಗೋದಿಲ್ಲ. ನೀವು ಕೆಗೆ ಅಪ್ಲಿಕೇಶನ್ ಹಾಕಬೇಕಂದ್ರೆ MBBS ಆಗಲಿ, ಆಯುಷ್ ಆಗಿರ್ಬೋದು, ಡೆಂಟಲ್ ಆಗಲಿ, ಮತ್ತು ಆಮೇಲೆ ಇದಲ್ಲದೆ ನೀವು ನರ್ಸಿಂಗ್ ಮಾಡಬೇಕಂದ್ರೂ ಸಹ, ಆಮೇಲೆ ನೀವು BSc, BP ಅಂದರೆ BSc ನರ್ಸಿಂಗ್ ಆಗಲಿ, ಅಲೈಡ್ ಹೆಲ್ತ್ ಸೈನ್ಸ್ ಆಗಲಿ, BPT, BPO ಯಾವುದೇ ಕೋರ್ಸ್ಗಳಿಗೆ ಬೇಕಂದರೆ ಕಂಪಲ್ಸರಿ ನಿಮಗೆ ಈ ಒಂದು ಅಂದರೆ ಅಪ್ಲಿಕೇಶನ್ ಆನ್ಲೈನ್ ನೀವು ಸಬ್ಮಿಟ್ ಮಾಡಲೇಬೇಕಾಗತ್ತೆ. ಜನವರಿ 23 ಸ್ಟಾರ್ಟ್ ಆಗುವಂಥದ್ದು. ಓಕೆ, ಎಲ್ಲ ವಿದ್ಯಾರ್ಥಿಗಳು ದಾಖಲೆಗಳನ್ನು ಆನ್ಲೈನ್ ಮಾಡೋಲ್ಲಿ ಅವಶ್ಯಕತೆ, ಆನ್ಲೈನ್ ಯಾವುದೇ ರೀತಿ ಅಪ್ಲೋಡ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ಬಟ್ ಏನೋ ಫೋಟೋ ಆಗಲಿ, ಲೆಫ್ಟ್ ಹ್ಯಾಂಡ್ ಥಮ್ ಇಂಪ್ರೆಷನ್ ಆಗಲಿ, ಮತ್ತು ಆಮೇಲೆ ಸಿಗ್ನೇಚರ್ ಕಾಮನ್ಲಿ ಬೇಕಾಗುವಂಥದ್ದು. ಬಟ್ ಎನಿವೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಡೀಟೇಲ್ ಆಗಿ ಬ್ರೋಚರ್ ಬಿಟ್ಟಾಗ ಹೋಲ್ ಮಾಹಿತಿ ಕೊಟ್ಟಿರ್ತೀನಿ. ಒಟ್ಟಾಗಿ ಅವ್ರು ಬಿಟ್ಟಿರುವಂಥ ಮಾಹಿತಿ ಪ್ರಕಾರ ಹೇಳ್ತಾ ಇದ್ದೇನೆ. ಸೊ ಇದ್ರ ಪ್ರಕಾರ ನನ್ನ ಅಂದಾಜು ಏನಪ್ಪ ಅಂದರೆ ಇಷ್ಟೇ. ಫಸ್ಟ್ ಮೊಬೈಲ್ ನಂಬರ್ ಮುಖ್ಯವಾಗಿರುವಂಥದ್ದು, because ಆ ಒಂದು ಮೊಬೈಲ್ ನಂಬರ್ಗೆ OTP ಆಗಿರ್ಬೋದು, ಪ್ರತಿ ಹಂತದಲ್ಲಿ ಏನೆಲ್ಲ ನಿಮಗೆ ಸಂಬಂಧಪಟ್ಟ ಹಾಗೆ ವರ್ಕ್ ಆಗುತ್ತೋ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರುತ್ತೆ. ಓಕೆ, ಸೊ ಆಮೇಲೆ ಡಾಕ್ಯುಮೆಂಟ್ಸ್ ಅಂತ ಬಂದಾಗ ಮೊದಲು ಮತ್ತು ಈಗ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ. ಏನು ದೊಡ್ಡ ಡಿಫ್ರೆನ್ಸ್ ಅಂದರೆ ಆ ವೆರಿಫಿಕೇಷನ್ BO ಹಂತದಲ್ಲಿ ಆಗ್ತಾಯಿತ್ತು, ಆ ಒಂದು ಕೆಲಸನ ಬಿಟ್ಟು ಅದನ್ನು ಈಗ ಕಾಲೇಜ್ನವರಿಗೆ ಅದನ್ನು ಒಪ್ಪಿಸಿದ್ದಾರೆ. ಅಂದರೆ ಪ್ರತಿಯೊಂದು ಕಾಲೇಜ್ನಲ್ಲಿ ಅದಕ್ಕೆ ಸಂಬಂಧಪಟ್ಟಾಗ ಅದನ್ನು ವೆರಿಫೈ ಮಾಡಿ ಅದನ್ನು ಪರಿಶೀಲನೆ ಮಾಡಿ ಸಬ್ಮಿಟ್ ಮಾಡುವಂಥ ಕಾರ್ಯ ಕಾಲೇಜಿಗೆ ಬೇಕಾಗುತ್ತೆ. ಅಂದರೆ ಕಾಲೇಜ್ನಲ್ಲಿರುವಂತಹ ಆಫೀಸ್ ಸ್ಟಾಫ್ಗೆ ಇದರ ಬಗ್ಗೆ ಮಾಹಿತಿ ಕಂಪ್ಲೀಟ್ ಇರಬೇಕಾಗುತ್ತೆ. ಯಾಕಂದರೆ ಯೂಸಲಿ ಅವರೆಲ್ಲ ವಿದ್ಯಾರ್ಥಿಗಳ ಡೀಟೇಲ್ಸ್ ಎಂಟ್ರಿ ಮಾಡ್ತಾರೆ ಅಂದರೆ ಕರೆಕ್ಟಾಗಿ ಪರಿಶೀಲನೆ ಮಾಡೋ ಕಾರ್ಯ ಅವ್ರದ್ದು. ಉಳ್ಕಿದ ಯಾವುದೇ ರೀತಿ ಬದಲಾವಣೆ ಅಂತೂ ಒಟ್ಟಾಗಿಲ್ಲ. ಬದಲಾವಣೆ ಅಂದರೆ ಇಷ್ಟೇ. ಓಕೆ, ಸೊ ಕಂಪ್ಲೀಟಾಗಿ ನಿಮಗೆ ಅಪ್ ಟು ಕೌನ್ಸಿಲಿಂಗ್ ಗೈಡ್ ಮುಗಿಯೋವರೆಗೂ ನಾನು ನಿಮಗೆ ಗೈಡ್ ಮಾಡ್ತಾ ಇರ್ತೇನೆ. ಟೋಟಲಿ ಫ್ರೀ ಇರುವಂಥದ್ದು, ಚಾನಲಿಗೆ ಫಾಲೋ ಮಾಡಿ. ಫೋನ್ ಮುಖಾಂತರ, ವಾಟ್ಸಪ್ ಮುಖಾಂತರ ಕಂಟಿನ್ಯೂ ಅಪ್ಡೇಟ್ಸ್ ಆಗಿರ್ಬೋದು, ಅಥವಾ ಏನೇ ಒಂದೊಳಗೆ ಡಿಸ್ಕಸ್ ಮಾಡೋದಿತ್ತಂದ್ರೆ ಆಗಲಿ, ಪ್ರಾಪರಾಗಿ ಕರೆಕ್ಟಾಗಿ ನಿಮ್ಮ ರ್ಯಾಂಕಿಂಗ್ ಪ್ರಕಾರ ಯಾವ ಕಾಲೇಜ್ ಅವೈಲೇಬಲ್ ಆಗುತ್ತೆ, ಯಾವ ಕೌನ್ಸಿಲಿಂಗ್ MCC better ಆಗುತ್ತೋ, KEA better ಆಗುತ್ತೋ, ಅಥವಾ ಯಾವ ಕಾಲೇಜ್ ತೆಗೆದುಕೊಂಡ್ರು ಉತ್ತಮ. ಸೊ ನೋಡಿ, ರ್ಯಾಂಕಿಂಗ್ ಬಂದರೂ ಸಹ ಕಾಲೇಜ್ ಸೆಲೆಕ್ಷನ್ ಭಾಳ ಮುಖ್ಯವಾಗಿರುವಂಥದ್ದು. ಯಾರಿದ್ರ ಬಗ್ಗೆ ನಾಲೆಜ್ ಇರುತ್ತೋ ಅವ್ರ ಮುಖಾಂತರನ ಪಡ್ಕೊಳ್ಳೋದು ಉತ್ತಮ ಅನ್ಕೋತೀನಿ. ಇಲ್ಲಪ್ಪ ಅಂದರೆ ನಿಮಗೆ ಗೈಡೆನ್ಸ್ ಬೇಕಾಗಿತ್ತು, ಮೆಂಬರ್ಶಿಪ್ ಬೇಕಾಗಿತ್ತು ಅಂದರೆ ವಾಟ್ಸಪ್ ಮಾಡಿ, ಡೀಟೇಲ್ಸ್ ಹಾಕಿರ್ತೀನಿ. ಅಪ್ ಟು ಅಡ್ಮಿಷನ್ಸ್ ಆಗುವವರೆಗೂ ನಿಮಗೆ ಗೈಡ್ ಮಾಡ್ತೀನಿ. ಈವನ್ ಮ್ಯಾನೇಜ್ಮೆಂಟ್ ಕೋಟಕ್ಕೆ ಸಂಬಂಧಪಟ್ಟಾಗೂ ಸಹ ಎಂಡ್ವರೆಗೂ ನಾನು ನಿಮಗೆ ಒಂದು ಒಳ್ಳೆ ಕಾಲೇಜ್ ಸಿಗೋ ರೀತಿಯಲ್ಲಿ ಪ್ರಯತ್ನ ಮಾಡುವೆ. ಓಕೆ, ಸೊ ಈ ವಿಡಿಯೋದಲ್ಲಿ ಇಷ್ಟೇ. ಮ್ಯಾಕ್ಸಿಮಮ್ ಜನರಿಗೆ ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ, ಎಲ್ಲ ಮಕ್ಕಳಿಗೆ ನ್ಯೂಸ್ ಆಗಲಿ. ಯಾಕಂದರೆ ಕಂಪ್ಲೀಟಾಗಿ ನಿಮಗೆ ಅಪ್ ಟು ಕೌನ್ಸಿಲಿಂಗ್ ಮುಗಿಯೋವರೆಗೂ ನಾನು ನಿಮಗೆ ಅಪ್ಡೇಟ್ ನೀಡ್ತಾ ಇರ್ತೇನೆ. Okay, thank you very much for watching the video. ಎಲ್ಲ ಪೇರೆಂಟ್ಸಿಗೂ thank you very much. ದಯವಿಟ್ಟು ವೀಡಿಯೋನ ಮ್ಯಾಕ್ಸಿಮಮ್ ಜನರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.